ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ನಾನು ಪರಶುರಾಮ್. ಸೊ ನನ್ನ ಚಾನೆಲ್ಗಳ ಮೂಲಕ 7, 8, 9, 10ನೇ ತರಗತಿಗೆ ಸಂಬಂಧಪಟ್ಟಂತೆ ತೃತೀಯ ಭಾಷೆ ಹಿಂದಿ ವಿಷಯದ ವಿಡಿಯೋಗಳಿದ್ದಾವೆ, ಅವುಗಳನ್ನು ತಾವುಗಳು ನೋಡ್ಬೋದು. ಸೊ ಪ್ರಸ್ತುತವಾಗಿ ನಾನು NTSE ಮತ್ತು NMMS ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಈ ಎರಡೂ ವಿಷಯಗಳಲ್ಲಿ ಮುಖ್ಯಾಂಶಗಳು ಅಂದರೆ ನೋಟ್ಸ್ ಮತ್ತು ಅಭ್ಯಾಸ ಪ್ರಶ್ನೆಗಳು ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು MCQಸ್ಗಳನ್ನು ತಂದಿದ್ದೀನಿ. ಸೊ ತುಂಬಾನೇ ಉಪಯುಕ್ತವಾಗಿರ್ತಕ್ಕಂಥ ವಿಡಿಯೋ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಎಲ್ಲ ಸಂಯುಕ್ತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದು ಸಾಮಾನ್ಯವಾದ ಜ್ಞಾನವನ್ನು ತಂದುಕೊಡ್ತಕ್ಕಂಥ ವಿಡಿಯೋಗಳು ಇದಾಗಿದ್ದಾವೆ. ಸೊ ವಿಡಿಯೋ ಇಷ್ಟ ಆದರೆ ತಾವು ಲೈಕ್ಗಳನ್ನು ಮಾಡ್ಬೋದು, ತಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರನ್ನು ಮಾಡ್ಬೋದು. ಅಷ್ಟೇ ಅಲ್ಲದೆ ವಿಡಿಯೋದಲ್ಲಿರ್ತಕ್ಕಂಥ ಯಾವುದಾದರೂ ವಿಷಯದ ಕುರಿತಾಗಿರ್ತಕ್ಕಂಥ ಅಭಿಪ್ರಾಯ ಸಂದೇಹಗಳಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಪೋಸ್ಟ್ ಮಾಡಲು ಸಹಿತ ಮರೆಯದಿರಿ. ಸೊ ಹೊಸಬರಾಗಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತೋದ್ರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ಅಷ್ಟೇ ಅಲ್ಲದೆ ನೀವುಗಳು ನನ್ನನ್ನು ಇನ್ಸ್ಟಾಗ್ರಾಮ್ದಲ್ಲಿನೂ ಕೂಡ ನನ್ನನ್ನು ಫಾಲೋ ಮಾಡ್ಬೋದು, ಅಲ್ಲಿನೂ ಕೂಡ ನನ್ನ ಸ್ಟೋರಿಗಳನ್ನು ತಾವುಗಳು ಓದ್ಬೋದು. ಸೊ ಶುರು ಮಾಡೋಣ ಈ ದಿನ ಒಂದು ಪತ್ರಿಕೆ ಎರಡರಲ್ಲಿರ್ತಕ್ಕಂಥ ಸ್ಕೂಲಾಸ್ಟಿಕ್ ಅಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ಸಮಾಜ ವಿಜ್ಞಾನ ವಿಷಯದ 8ನೆಯ ಭಾಗದ ಮುಖ್ಯಾಂಶಗಳ ನೋಟ್ಸ್ನ ವಿಡಿಯೋ ಇದಾಗಿದೆ. ಇದಕ್ಕಿಂತ ಮುಂಚೆ 7 ಭಾಗಗಳ ನೋಟ್ಸ್ಗಳ ವಿಡಿಯೋಗಳಿದ್ದಾವೆ, ತಾವು ತಪ್ಪದೇ ಅವುಗಳನ್ನು ನೋಡಿ. ಅಷ್ಟೇ ಅಲ್ಲದೆ ಅತಿ ಮುಖ್ಯವಾಗಿರ್ತಕ್ಕಂಥ ಅಭ್ಯಾಸ ಪ್ರಶ್ನೆಗಳ ವಿಡಿಯೋಗಳ ಸಹಿತ ಇದಾವೆ, ಅವುಗಳನ್ನು ತಾವುಗಳು ನೋಡಬಹುದು. ಕೆಲವು ವಿಡಿಯೋಗಳ ಲಿಂಕ್ಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇಟ್ಟಿರ್ತೀನಿ, ತಾವು ನೋಡಿ ನೋಡಿ ಸೊ ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬಹುದು. ಶುರು ಮಾಡೋಣ ಈ ದಿನದ ಒಂದು ವಿಡಿಯೋ. ಸಿರಿಧಾನ್ಯಗಳ ಉಪಯೋಗಗಳು. ಸೊ ಮುಖ್ಯವಾಗಿರ್ತಕ್ಕಂಥ ರಾಗಿ ಆಗಿರ್ಬೋದು, ಅರ್ಕ ಆಗಿರ್ಬೋದು, ನವಣೆ, ಇವೆಲ್ಲ ಸಿರಿಧಾನ್ಯಗಳ ಉಪಯೋಗಗಳು ಏನಪ್ಪಾ ಅಂತಂದ್ರೆ, ಈ ಸಿರಿಧಾನ್ಯಗಳನ್ನು ನಾವು ಅತಿ ಕಡಿಮೆ ನೀರಿನಲ್ಲಿ ಮತ್ತು ಅತಿ ಕಡಿಮೆ ಅವಧಿಯಲ್ಲಿನೂ ಕೂಡ ನಾವು ಏನ್ ಮಾಡ್ಬೋದು, ಸಮೃದ್ಧಿಯಾಗಿ ಬೆಳೆಯನ್ನ ತೆಗಿಬಹುದು. ಅಷ್ಟೇ ಅಲ್ಲದೆ ಈ ಸಿರಿಧಾನ್ಯಗಳನ್ನು ನಾವು ವಿವಿಧ ಪರಿಸರ ಮತ್ತು ವಾಯುಗುಣದಲ್ಲಿ ಸುಲಭವಾಗಿ ಬೆಳೆಯಬಹುದು. ಇದಕ್ಕೆ ಆಗಿರ್ತಕ್ಕಂಥ ವಿಶಿಷ್ಟ ರೀತಿಯಾಗಿರ್ತಕ್ಕಂಥ ಪರಿಸರ ಮತ್ತು ವಾಯುಗುಣದ ಅವಶ್ಯಕತೆ ನಮಗೆ ಇರೋದಿಲ್ಲ. ಅಷ್ಟೇ ಅಲ್ಲದೆ ಈ ಸಿರಿಧಾನ್ಯಗಳನ್ನು ನಾವೇನಂತ ಕರಿತೀವಪ್ಪ ಅಂತಂದ್ರೆ ಬರಗಾಲದ ಮಿತ್ರರು ಅಂತ ಕರಿತೀವಿ. ಸೊ ಹೆಸರೇ ಸೂಚಿಸ್ತಕ್ಕಂತೆ ಅತಿ ಕಡಿಮೆ ನೀರಿನಲ್ಲಿನೂ ಕೂಡ ಈ ಒಂದು ಧಾನ್ಯಗಳ ಇಳುವರಿಯನ್ನ ಪಡೆಯಬಹುದಾಗಿರ್ತಕ್ಕಂಥ ಕಾರಣ ಸೊ ಇವುಗಳನ್ನ ನಾವೇನಂತ ಕರಿತೀವಿ, ಬರಗಾಲದ ಮಿತ್ರರು ಅಂತ ಕರಿತೀವಿ ಸಿರಿಧಾನ್ಯಗಳನ್ನು. ಸೊ ಅಷ್ಟೇ ಅಲ್ಲದೆ ಈ ಸಿರಿಧಾನ್ಯಗಳು ಹೆಚ್ಚು ಪೋಷಕಾಂಶಗಳ ಧಾನ್ಯಗಳು ಹೊಂದಿದಾವೆ. ಸೊ ಎಲ್ಲ ಒಂದು ಸಿರಿಧಾನ್ಯಗಳೇನಿದಾವಲ್ಲ, ನವಣೆ, ಅರ್ಕ, ಜೋಳ, ಸೊ ಎಲ್ಲವುಗಳು ಕೂಡ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ಅತಿ ಹೆಚ್ಚಿನ ಪೋಷಕಾಂಶಗಳನ್ನ ಈ ಧಾನ್ಯಗಳಲ್ಲಿ ನಾವೇನ್ ಮಾಡ್ತೀವಿ, ಕಾಣ್ತೀವಿ. ಇನ್ನು ಸಿದ್ಧಪಡಿಸಿರ್ತಕ್ಕಂಥ ಆಹಾರದ ಪೊಟ್ಟಣಗಳನ್ನ, ಪ್ಯಾಕೆಟ್ಗಳನ್ನ ನಾವು ಖರೀದಿ ಮಾಡ್ತೀವಿ. ಆ ಖರೀದಿ ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ಅಂಶಗಳನ್ನ ನಾವೇನ್ ಮಾಡ್ಬೇಕಾಗ್ತದಪ್ಪ ಅಂದ್ರೆ ಗಮನವನ್ನ ಇಟ್ಬೇಕಾಗ್ತದ. ಸೊ ಮೊದಲನೇದಾಗಿ ಆ ಆಹಾರ ತಯಾರಾಗಿರ್ತಕ್ಕಂಥ ದಿನಾಂಕ ಮತ್ತು ಮುಗಿತಕ್ಕಂಥ ದಿನಾಂಕ, ಮ್ಯಾನುಫ್ಯಾಕ್ಚರ್ ಮತ್ತು ಎಕ್ಸ್ಪೈರಿ ಎರಡು ಡೇಟ್ಗಳನ್ನ ನಾವೇನ್ ಮಾಡಬೇಕು, ಮೊದಲಿಗೆ ನೋಡಬೇಕು. ಸೊ ಸುಮ್ಮನೆ ಖರೀದಿ ಮಾಡುವಂಥದ್ದಲ್ಲ, ತಯಾರಾಗಿರ್ತಕ್ಕಂಥ ದಿನಾಂಕ ಮತ್ತು ಮುಗಿತಕ್ಕಂಥ ದಿನಾಂಕವನ್ನು ನಾವುಗಳು ಮೊದಲು ತಿಳ್ಕೋಬೇಕು.
ಎರಡನೇದು, ಆ ಸಿದ್ಧಪಡಿಸಿರ್ತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಯಾವೆಲ್ಲ ಪದಾರ್ಥಗಳನ್ನ ಮತ್ತು ರಾಸಾಯನಿಕ ಪದಾರ್ಥಗಳನ್ನ ಬೆರೆಸಿದ್ದಾರೆ, ಅವುಗಳ ಪ್ರಮಾಣ ಎಷ್ಟಿದೆ, ಅದು ನಮ್ಮ ದೇಹಕ್ಕೆ ಉಚಿತನೋ, ಸೊ ಅವುಗಳು ನಮ್ಮ ದೇಹಕ್ಕೆ ಏನು ಹಾನಿಕಾರಕ ಮಾಡೋದಿಲ್ಲನೋ ಅಂತಕ್ಕಂಥದ್ದನ್ನು ಕೂಡ ತಿಳ್ಕೊಳ್ಬೇಕು. ಸಿದ್ಧಪಡಿಸಿರ್ತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಬೆರೆಸಿರ್ತಕ್ಕಂಥ ಆಹಾರ ಪದಾರ್ಥಗಳಾಗಿರ್ಬೋದು, ರಾಸಾಯನಿಕಗಳು ಯಾವುವು ಮತ್ತು ಅವುಗಳ ಪ್ರಮಾಣವನ್ನು ಸಹಿತ ನಾವು ಖಚಿತವನ್ನು ಪಡಿಸ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಆ ಪೊಟ್ಟಣವನ್ನು ಸಂರಕ್ಷಿಸಲು ಕೆಲವೊಂದಿಷ್ಟು ಉಷ್ಣಾಂಶದ ಅಗತ್ಯತೆ ಇದೆ, ಕೆಲವೊಂದಿಷ್ಟು ನಾವು ರೆಫ್ರಿಜರೇಟರ್ಗಳಲ್ಲಿ ಇಡಬೇಕಾಗ್ತದೆ, ಕೆಲವೊಂದಿಷ್ಟು ಸೂರ್ಯನ ಶಾಖಕ್ಕೆ ತಗಲದೆ ಇರ್ತಕ್ಕಂಥ ಇಡಬೇಕಾಗ್ತದೆ. ಆ ತರನಾಗಿ ಎಷ್ಟು ಉಷ್ಣಾಂಶದಲ್ಲಿ ಅದನ್ನು ಶೇಖರಿಸಬೇಕಲ್ಲ, ಅದನ್ನು ಕೂಡ ನಾವೇನ್ ಮಾಡಬೇಕು, ಆ ಪ್ಯಾಕೆಟ್ನಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನ ತಿಳ್ಕೊಳ್ಬೇಕು. ಆಹಾರದ ಪೋಲು ಮಾಡುವಿಕೆ ಅಂತ ಒಂದು ಬರುತ್ತೆ. ಏನಪ್ಪಾ ಅಂತಂದ್ರೆ ನಮ್ಗೆ ಸೇವಿಸ್ಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಆಹಾರ ಇರ್ತದೆ, ಆದ್ರೆ ಅದನ್ನ ಸೇವಿಸೋದಿಲ್ಲ. ಅದನ್ನ ಎಲ್ಲಿ ಬೇಕಾದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಬೀಸಾಡ್ತಾರೆ, ಎಸಿತಾರೆ. ಸೊ ಇದನ್ನೇ ಏನಂತ ಕರಿತೀವಿ ನಾವು, ಆಹಾರದ ಪೋಲಾಗುವಿಕೆ ಅಂತ ಕರಿತೀವಿ. ಪೋಲಾಗುವುದಂದ್ರೆ ಹಾಳಾಗುವುದು. ಇಲ್ಲಿ ವರ್ತಮಾನ ಸಮಯದಲ್ಲಿ ಆಹಾರವನ್ನ ಸಂರಕ್ಷಣೆಯನ್ನ ಮಾಡ್ಲಿಕ್ಕೆ ಕೆಲವೊಂದಿಷ್ಟು ವಿಧಾನಗಳನ್ನ ನಮ್ಗೆ ಏನ್ ಮಾಡಿದಾರಪ್ಪ ಅಂದ್ರೆ ಹೇಳಿದ್ದಾರೆ. ಸೊ ಆಹಾರವನ್ನ ಸಂರಕ್ಷಣೆ ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ನಾವು ಉಪ್ಪು ಅಥವಾ ಸಕ್ಕರೆ ಅಂತಕ್ಕಂಥ ವಸ್ತುಗಳನ್ನ ನಾವು ಬೆರೆಸಿನೂ ಕೂಡ ಸಂರಕ್ಷಣೆಯನ್ನ ಮಾಡ್ಬೋದು. ಕೆಲವೊಂದಿಷ್ಟು ಆಹಾರಗಳನ್ನ ನಾವು ಒಣಗಿಸಿನೂ ಕೂಡ ಸಂರಕ್ಷಣೆಯನ್ನ ಮಾಡ್ಬೋದು. ಕೆಲವೊಂದಿಷ್ಟು ಆಹಾರಗಳನ್ನ ಶೀತಕ ಸಂಗ್ರಹಣೆ ಅಂದ್ರೆ ರೆಫ್ರಿಜರೇಟರ್, ಓಕೆ, ಅವುಗಳಲ್ಲಿನೂ ಸಹಿತ ನಾವೇನ್ ಮಾಡ್ಬೋದು, ಆಹಾರ ಪದಾರ್ಥಗಳನ್ನ ದೀರ್ಘಕಾಲದವರೆಗೆ ಸಂರಕ್ಷಣೆಯನ್ನ ಮಾಡಬಹುದು. ಜನವಸತಿಗಳಂತ ಇದ್ದಾವೆ. ಸೊ ಜನವಸತಿಗಳಂದ್ರೆ ಏನಪ್ಪಾ ಅಂದ್ರೆ ಇವು ಹಳ್ಳಿ ಮತ್ತು ನಗರಗಳಲ್ಲಿರ್ತಕ್ಕಂಥ ಅನೇಕ ಕುಟುಂಬಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಅಕ್ಕಪಕ್ಕದಲ್ಲೇನೆ ಮನೆಯನ್ನ ಕಟ್ಕೊಂಡು ಸೊ ಒಂದೆಡೆನೆ ಗುಂಪಾಗಿ ವಾಸಿಸ್ತಾರೆ. ಇವುಗಳನ್ನೇ ನಾವೇನಂತ ಕರಿತೀವಿ, ಜನವಸತಿಗಳು ಅಂತ ಕರಿತೀವಿ. ಬಹಳಷ್ಟು ಕುಟುಂಬಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಅಕ್ಕಪಕ್ಕದಲ್ಲಿನೇ ಮನೆಗಳನ್ನ ಕಟ್ಕೊಳ್ತಾರೆ ಮತ್ತು ಒಂದೆಡೆನೆ ವಾಸಿಸ್ತಾರೆ. ಇದನ್ನೇ ಜನವಸತಿಗಳು ಅಂತ ಕರಿತೀವಿ. ಇನ್ನು ಸಾಮೂಹಿಕ ವಸತಿ ಅಂತ ಬರುತ್ತೆ. ಜನವಸತಿಗಳಲ್ಲಿ ಮುಖ್ಯವಾಗಿ ಒಂದಿಷ್ಟು ಬರ್ತಕ್ಕಂಥದ್ದು ಸಾಮೂಹಿಕ ವಸತಿ. ಸಾಮೂಹಿಕ ಅಂದ್ರೆ ಸಮೂಹವಾಗಿರ್ತಕ್ಕಂಥದ್ದು. ಇವತ್ತು ಹೆಚ್ಚತಕ್ಕಂಥ ಜನಸಂಖ್ಯೆ ಆಗಿರಬಹುದು, ಜನರ ಅಗತ್ಯತೆಗಳು, ಬೇಡಿಕೆಗಳಾಗಿರ್ಬೋದು, ಇವುಗಳನ್ನ ಪೂರೈಕೆ ಮಾಡೋ ಸಲುವಾಗಿ ಏನ್ ಮಾಡಕತ್ತಾರಪ್ಪ ಅಂದ್ರ ಸಾಮೂಹಿಕ ವಸತಿಗಳನ್ನ, ಅಪಾರ್ಟ್ಮೆಂಟ್ಗಳಾಗಿರ್ಬೋದು, ಕಾಂಪ್ಲೆಕ್ಸ್ಗಳನ್ನ ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರ ಆರಂಭವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಸಾಮೂಹಿಕ ವಸತಿಗಳನ್ನ, ಅಪಾರ್ಟ್ಮೆಂಟ್ಗಳನ್ನಾಗಿರ್ಬೋದು, ಕಾಂಪ್ಲೆಕ್ಸ್ಗಳನ್ನ ಕಟ್ತಕ್ಕಂಥ ಮುಖ್ಯ ಉದ್ದೇಶಗಳೇನಪ್ಪ ಅಂತಂದ್ರ ಇಲ್ಲಿ ಎಲ್ಲಾ ತರನಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಒದಗಿಸ್ತಾರೆ. ಏನ್ ಬೇಕಲ್ಲ ಎಲ್ಲಾ ಸೌಲಭ್ಯಗಳು. ಸೊ ವಾಸವನ್ನ ಮಾಡ್ಬೇಕಾದ್ರೆ ಜನರ ದೈನಂದಿನ ಬೇಡಿಕೆಗಳನ್ನ ಪೂರೈಕೆ ಮಾಡ್ತಕ್ಕಂಥ ಸೌಲಭ್ಯಗಳು ಈ ಸಾಮೂಹಿಕ ವಸತಿಗಳು ಇರ್ತಾವೆ. ಅಷ್ಟೇ ಅಲ್ಲದೆ ಗಾರ್ಡನ್ ಇರ್ತದ, ಹಾಸ್ಪಿಟಲ್ಗಳನ್ನ ಸಹಿತ ಕಟ್ಟಿರ್ತಾರೆ, ಉತ್ತಮವಾಗಿರ್ತಕ್ಕಂಥ ರಸ್ತೆ ಇರತ್ತೆ, ಸಂಚಾರ ವ್ಯವಸ್ಥೆ ಇರತ್ತೆ, ಬೀದಿ ದೀಪಗಳಿರ್ತವೆ, ನೀರಿರ್ತದೆ, ಕಸ ವಿಲೇವಾರಿ ಯೋಜನಾಬದ್ಧವಾಗಿ ಅಂದ್ರೆ ಚರಂಡಿ ವ್ಯವಸ್ಥೆ ಅಂತಕ್ಕಂಥ ಎಲ್ಲ ಒಂದು ಸೌಲಭ್ಯಗಳು ಏನ್ ಮಾಡ್ತಾರಪ್ಪ ಅಂತಂದ್ರ ಸಾಮೂಹಿಕ ವಸತಿಗಳಲ್ಲಿ ಇರ್ತವೆ. ಅದಕ್ಕಾಗಿ ಜನ ಇವತ್ತು ಏನ್ ಮಾಡ್ತಾರೆ ಅಂದ್ರಪ್ಪ ಅಂದ್ರೆ ಸಾಮೂಹಿಕ ವಸತಿಗಳ ಕಡೆಗೆ ಹೆಚ್ಚು ಒಲವನ್ನ ತೋರಿಸ್ತಾ ಇದ್ದಾರೆ.
ಇನ್ನು ನಗರ ಪ್ರದೇಶಕ್ಕೆ ಬರೋಣ. ಸೊ ನಗರ ಪ್ರದೇಶದಲ್ಲಿ ಇರಬೇಕಾದ್ರೆ ಬಹಳಷ್ಟು ನಾವು ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದ. ಈ ನಗರ ಪ್ರದೇಶದ ವಸತಿಯಲ್ಲಿ ನಾವು ಮುಖ್ಯವಾಗಿ ಒಂದೇ ಸಮಸ್ಯೆ ಎದುರಿಸ್ತಕ್ಕಂಥದ್ದೇ ಒಳಚರಂಡಿ ವ್ಯವಸ್ಥೆ. ಸೊ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಗಟರ್ಗಳಾಗಿರ್ಬೋದು, ಒಳಚರಂಡಿ ತ್ಯಾಜ್ಯಗಳ ಹೋಗ್ಲಿಕ್ಕೆ ಸಮರ್ಪಕವಾಗಿರ್ತಕ್ಕಂಥ ವ್ಯವಸ್ಥೆ ಇರೋದಿಲ್ಲ. ಅದು ಡ್ರೈನೇಜ್ ಅಂತ ಇರುತ್ತಲ್ಲ, ತ್ಯಾಜ್ಯಗಳ ವಿಲೇವಾರಿ ಒಂದು ದೊಡ್ಡ ಸಮಸ್ಯೆನೇ ಆಗಿರ್ತದ. ಕಸ ಆಗಿರ್ಬೋದು, ಹಸಿ ಕಸ, ಒಣ ಕಸ ಎಲ್ಲಿ ಬೇಕಾದಲ್ಲಿ ಜನ ಏನ್ ಮಾಡಿರ್ತಾರೆ, ಎಸೆದಿರ್ತಾರೆ. ಅದನ್ನ ಸಂಬಂಧಪಟ್ಟಂತ ಸ್ಥಳೀಯ ಸಂಸ್ಥೆಗಳ ಸಂಗ್ರಹಣೆ ಮಾಡಿ ವಿಲೇವಾರಿ ಮಾಡ್ತಕ್ಕಂಥದ್ದು ಇವತ್ತು ದೊಡ್ಡ ತಲೆನೋವಾಗ್ತಾ ಇದೆ. ಅಷ್ಟಲ್ಲದೆ ದೊಡ್ಡ ದೊಡ್ಡ ಕಟ್ಟಡಗಳಲ್ಲಿ ಇವತ್ತು ಏನಾಗ್ತಾ ಇದಪ್ಪ ಅಂದ್ರೆ ಅಗ್ನಿ ದುರಂತಗಳಾಗ್ತಾ ಇದ್ದಾವೆ. ಒಂದೆಲ್ಲಾದ್ರೂ ಕಟ್ಟಡದಲ್ಲಿ ಅಗ್ನಿ ದುರಂತ ಕಂಡು ಬಂದ್ರೆ ಅದು ಇಡೀ ಕಾಂಪ್ಲೆಕ್ಸ್ ಕಾಂಪ್ಲೆಕ್ಸ್ ಏನ್ ಮಾಡ್ತದಪ್ಪ ಅಂದ್ರೆ ತಗೊಳ್ತದ. ಇಂಥ ಅಗ್ನಿ ಅವಘಡಗಳ ಸಹಿತ ಏನ್ ಮಾಡ್ತಾ ಇದ್ದಾವೆ, ನಗರ ಪ್ರದೇಶಗಳಲ್ಲಿ ಕಂಡು ಬರ್ತಾ ಇದೆ. ಇನ್ನು ಗ್ರಾಮೀಣ ಪ್ರದೇಶಕ್ಕೆ ಹೋಗೋಣ. ಅಲ್ಲಿ ಗ್ರಾಮೀಣ ಪ್ರದೇಶದಲ್ಲಿನೂ ಕೂಡ ಕೆಲವೊಂದಿಷ್ಟು ಸಮಸ್ಯೆಗಳನ್ನ ನಾವುಗಳು ಅನುಭವಿಸಬೇಕಾಗ್ತದ. ಮೊಟ್ಟ ಮೊದಲನೇದಾಗಿ ಸ್ನಾನಗೃಹ ಆಗಿರಬಹುದು ಮತ್ತು ಶೌಚಾಲಯಗಳನ್ನ ಕಟ್ಕೊಂಡಿರೋದಿಲ್ಲ. ಸೊ ಇವತ್ತು ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಪ್ರತ್ಯೇಕವಾಗಿರ್ತಕ್ಕಂಥ ಸ್ನಾನ ಮನೆ ಮತ್ತು ಪ್ರತ್ಯೇಕವಾಗಿರ್ತಕ್ಕಂಥ ಶೌಚಾಲಯಗಳು ಇರೋದಿಲ್ಲ, ಎಲ್ಲನೂ ಕೂಡ ಬಹಿರ್ದೆಸೆಗೆನೆ ಹೋಗ್ತಾರೆ. ಎರಡನೇದು, ನಿರಂತರವಾಗಿ ವಿದ್ಯುತ್ನ ಸಮಸ್ಯೆ ಇದೆ. ಕೆಲವೊಂದಿಷ್ಟು 3 ಗಂಟೆ 6 ಗಂಟೆಗಳ ಕಾಲ ವಿದ್ಯುತ್ತನ್ನು ಪೂರೈಕೆ ಮಾಡ್ತಾರೆ. ಇಲ್ಲಿನೂ ಕೂಡ ನಾವು ವಿದ್ಯುತ್ ಶಕ್ತಿಯ ಒಂದು ಸಮಸ್ಯೆಯನ್ನ ಕಾಣ್ತೀವಿ ಗ್ರಾಮೀಣ ಪ್ರದೇಶಗಳಲ್ಲಿ. ಮತ್ತೆ ಶುದ್ಧವಾಗಿರ್ತಕ್ಕಂಥ ಕುಡಿಯುವ ನೀರಿನ ಸಮಸ್ಯೆನೂ ಕೂಡ ಇದೆ. ಯಾಕಂದ್ರೆ ಅಲ್ಲಲ್ಲಿ ಆಯಾ ತೋಟದ ವಸತಿಗಳಲ್ಲಿರೋದ್ರಿಂದ ಅವರು ಬೋರ್ವೆಲ್ ಆಗಿರ್ಬೋದು, ಬಾವಿಗಳನ್ನ ಆಶ್ರಯವನ್ನು ಹೊಂದಿರ್ತಾರೆ. ಆದರೆ ಶುದ್ಧೀಕರಿಸಿರ್ತಕ್ಕಂಥ ಕುಡಿತಕ್ಕಂಥ ನೀರಿನ ಸಮಸ್ಯೆ ಇಲ್ಲಿನೂ ಕೂಡ ಇದೆ. ಮುಂದೆ ವಾಹನ ಸಂಚಾರಕ್ಕೆ ಉತ್ತಮವಾಗಿರ್ತಕ್ಕಂಥ ರಸ್ತೆಗಳ ಸಹಿತ ನಾವು ಹಳ್ಳಿ ಪ್ರದೇಶಗಳಲ್ಲಿ ಕಾಣ್ತೀವಿ, ರಸ್ತೆಗಳು ಇರೋದಿಲ್ಲ. ಇಲ್ಲಿನೂ ಕೂಡ ಒಳಚರಂಡಿ ಸೌಲಭ್ಯಗಳು ಸಹಿತ ನಾವು ಗ್ರಾಮೀಣ ಪ್ರದೇಶದಲ್ಲಿ ನೋಡೋದಿಲ್ಲ. ಇನ್ನು ಕಣ ಅಂತಕ್ಕಂಥ ಒಂದು ಶಬ್ದ ಬರುತ್ತೆ. ಏನಪ್ಪಾ ಅಂತಂದ್ರೆ ದ್ರವ್ಯದ ಅತಿ ಸೂಕ್ಷ್ಮವಾಗಿರ್ತಕ್ಕಂಥ ಚೂರನ್ನ, ಒಂದು ಭಾಗವನ್ನ ನಾವು ಏನಂತ ಕರಿತೀವಿ, ಕಣ ಅಂತ ಕರಿತೀವಿ. ದ್ರವ್ಯದ ಅತಿ ಸೂಕ್ಷ್ಮ ಚೂರಿಗೆ ಕಣ ಅಂತ ಕರಿತೀವಿ. ಇದು ನಮ್ಮ ಕಣ್ಣಿಗೂ ಕೂಡ ಕಾಣದ ರೀತಿಯಾಗಿರ್ತಕ್ಕಂಥ ಅಗೋಚರ ವಸ್ತುಗಳಿಂದ ಏನಾಗದಪ್ಪ ಅಂತಂದ್ರೆ ಈ ಕಣ ನಿರ್ಮಾಣ ಆಗಿದೆ. ದ್ರವ್ಯದ ಲಕ್ಷಣಗಳು ಹೇಳ್ತಾರೆ. ಸೊ ದ್ರವ್ಯದ ಮೊದಲ ಲಕ್ಷಣ ಏನೈತಪ್ಪ ಅಂದ್ರ ಎಲ್ಲಾ ದ್ರವ್ಯಗಳು ತಮ್ಮದೇ ಆಗಿರ್ತಕ್ಕಂಥ ಸ್ಥಳವನ್ನು ಏನ್ ಮಾಡ್ತಾವಪ್ಪ ಅಂದ್ರೆ ಆಕ್ರಮಿಸ್ತಾವೆ, ಸ್ಥಳವನ್ನ ಹೊಂದಿರ್ತಾವೆ. ಎರಡನೇದು, ದ್ರವ್ಯಗಳು ದ್ರವ್ಯರಾಶಿ. ದ್ರವ್ಯರಾಶಿ ಅಂದ್ರೆ ರಾಶಿ ಅಥವಾ ತೂಕ ಅಂತ ಕರಿತೀವಿ. ಇವುಗಳು ಕೂಡ ದ್ರವ್ಯರಾಶಿ ತೂಕವನ್ನ ಹೊಂದಿರ್ತಾವೆ. ಮುಂದೆ ಹೋಗುವ ಮುಂದಿನ ಭಾಗದಲ್ಲಿ ಹೀಗಿದೆ. ದ್ರವ್ಯ ಅಂತ ಒಂದು ಶಬ್ದ ಬರುತ್ತೆ, ಕಣ ಆಯ್ತು, ಇನ್ನ ದ್ರವ್ಯ. ಯಾವುದು ವಸ್ತು ಸ್ಥಳವನ್ನ ಆಕ್ರಮಿಸ್ತದಲ್ಲ ಮತ್ತು ಅದು ದ್ರವ್ಯರಾಶಿಯನ್ನು ಹೊಂದಿರ್ತೈತಲ್ಲ, ಅದನ್ನ ದ್ರವ್ಯ ಅಂತ ಕರಿತೀವಿ. ಯಾವ ವಸ್ತುವು ಸ್ಥಳವನ್ನು ಆಕ್ರಮಿಸುತ್ತದೆಯೋ ಮತ್ತು ಅದು ದ್ರವ್ಯರಾಶಿಯನ್ನು ಹೊಂದಿರ್ತದೆಯೋ ಅದಕ್ಕೆ ನಾವೇನಂತ ಕರಿತೀವಿ, ದ್ರವ್ಯ ಅಂತ ಕರಿತೀವಿ. ಈ ದ್ರವ್ಯದಲ್ಲಿನೂ ಕೂಡ ಮೂರು ಸ್ಥಿತಿಗಳನ್ನ ಕಾಣ್ತೀವಿ ನಾವು, ಘನ, ದ್ರವ ಮತ್ತು ಅನಿಲ. ಇವು ದ್ರವ್ಯದ ಮೂರು ಸ್ಥಿತಿಗಳು. ಸೊ ದ್ರವ್ಯದ ಇನ್ನೊಂದು ನಾಲ್ಕನೇ ಸ್ಥಿತಿ ಬರುತ್ತೆ, ಪ್ಲಾಸ್ಮಾ ಅಂತಕ್ಕಂಥದ್ದನ್ನು ಕೂಡ ತಾವು ನೆನಪಿನಲ್ಲಿ ಇಟ್ಕೊಡ್ರಿ.
ಒಂದೊಂದಾಗಿ ಸ್ಥಿತಿಯನ್ನು ನೋಡ್ಕೋತ ಬರೋಣ. ಘನ ಸ್ಥಿತಿಯಲ್ಲಿ ಏನಿದೆ, ದ್ರವ ಸ್ಥಿತಿಯಲ್ಲಿ ಏನಿದೆ ಮತ್ತು ಅನಿಲ ಸ್ಥಿತಿ. ಘನ ಸ್ಥಿತಿಯಲ್ಲಿ ಆ ಒಂದು ವಸ್ತುವಿನಲ್ಲಿರ್ತಕ್ಕಂಥ ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ, ಒತ್ತೊತ್ತಾಗಿ ಅಂತಂದ್ರೆ ಬಹಳ ಹತ್ತಿರ ಹತ್ತಿರವಾಗಿ ಏನಾಗಿರ್ತವ ಕಣಗಳು ಜೋಡಿಸಲ್ಪಟ್ಟಿರ್ತವೆ, ಬಹಳಷ್ಟು ಗಟ್ಟಿಯಾಗಿರ್ತವೆ, ಬಲಿಷ್ಠವಾಗಿರ್ತವೆ ಘನ ವಸ್ತುವಿನಲ್ಲಿರ್ತಕ್ಕಂಥ ವಸ್ತುಗಳು. ಉದಾಹರಣೆ ಕಲ್ಲು ತಗೋಬಹುದು, ಕಬ್ಬಿನ ತಗೋಬಹುದು. ಎಷ್ಟು ಬಲಿಷ್ಠ ಆಗಿರುತ್ತಲ್ಲ, ಗಟ್ಟಿಯಾಗಿರುತ್ತಲ್ಲ, ಆಮೇಲೆ ನಿರ್ದಿಷ್ಟ ಆಕಾರಗಳನ್ನು ಸಹಿತ ಹೊಂದಿರ್ತವೆ. ಇಲ್ಲಿರ್ತಕ್ಕಂಥ ಕಣಗಳು ಒತ್ತೊತ್ತಾಗಿ ಅಂದ್ರೆ ಹತ್ತಿರ ಹತ್ತಿರದಲ್ಲಿ ಏನಾಗಿರ್ತವಪ್ಪ ಅಂದ್ರೆ ಜೋಡಣೆಗೆ ಒಳಪಟ್ಟಿದ್ದಾವೆ. ಇನ್ನು ದ್ರವ ಸ್ಥಿತಿಯಲ್ಲಿ ನಾವು ನೋಡ್ಬೇಕಾದ್ರೆ ಇಲ್ಲಿ ಘನ ಸ್ಥಿತಿಯಲ್ಲಿರ್ತಕ್ಕಂಥ ಕಣಗಳಿಗಿಂತ ಸ್ವಲ್ಪ ವಿರಳ, ಕಡಿಮೆ ಇರ್ತವೆ. ಸೊ ಇಲ್ಲಿನೂ ಕಣಗಳು ನಿರ್ದಿಷ್ಟವಾಗಿರ್ತವೆ, ಆದ್ರೆ ಅಷ್ಟೊಂದು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರೋದಿಲ್ಲ. ಕಡಿಮೆ ಕಣಗಳು ಏನಾಗಿರ್ತಾವಪ್ಪ ಅಂದ್ರೆ ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರ್ತವೆ. ಅದಕ್ಕೆ ನಾವು ಹೇಳ್ಬೋದು, ಉದಾಹರಣೆಗಾಗಿ ನೀರಾಗಿರ್ಬೋದು, ಹಾಲಾಗಿರ್ಬೋದು. ಸೊ ಎಸೆದ್ರೆ ಸಾಕು, ಅದು ಎಲ್ಲಿ ಬೇಕಾದಲ್ಲಿ ಓಡಾಡ್ತದೆ, ಯಾಕಂದ್ರೆ ಅದರಲ್ಲಿ ಕಣಗಳು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿಲ್ಲ. ಅದೇ ತಾನೇ ಕಟ್ಟಿಗೆ ಎಸೆದ್ರೆ ಅದೆಲ್ಲ ಎಸೆತೀವಿ ಅದೇ ಇರ್ತದ. ಸೊ ಅದರಲ್ಲಿ ಕಣಗಳು ಏನಾಗಿರ್ತಾವೆ, ಗಟ್ಟಿ ಇರ್ತವೆ, ಅದರ ಆಕಾರನೇ ಚೇಂಜ್ ಮಾಡೋದಿಲ್ಲ. ಓಕೆ, ಸೊ ಆದ್ರೆ ದ್ರವ ಸ್ಥಿತಿಯಲ್ಲಿ ಹಾಗೆ ಕಂಡು ಬರೋದಿಲ್ಲ. ಇನ್ನು ಅನಿಲ ಸ್ಥಿತಿಗೆ ಹೋಗೋದಾದ್ರೆ ಇಲ್ಲಿನೂ ಕೂಡ ಕಣಗಳು ಏನಾಗಿರ್ತಾವಪ್ಪ ಅಂದ್ರೆ ಎಲ್ಲಿ ಬೇಕಾದಲ್ಲಿ ಹರಡಿಕೊಂಡಿರ್ತವೆ. ಉದಾಹರಣೆಗಾಗಿ ವಾಯು, ಗಾಳಿ ಆಗಿರ್ಬೋದು, ಹೊಗೆ ಆಗಿರ್ಬೋದು. ಇಲ್ಲಿ ವಿರಳ ಅಂದ್ರೆ ಕಡಿಮೆ. ಸೊ ಕಣಗಳ ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರ್ತಕ್ಕಂಥದ್ದು ಬಹಳಷ್ಟು ಕಡಿಮೆ ಅಂತ ಕರಿತೀವಿ. ಎಲ್ಲಿ ಬೇಕಾದಲ್ಲಿ ಏನಾಗಿರ್ತಾವಪ್ಪ ಅಂತಂದ್ರೆ ಬಂಧಿಸಲ್ಪಟ್ಟಿರ್ತವೆ. ವಸ್ತುವಿನ ಸ್ಥಿತಿ ಬದಲಾವಣೆ ಅಂತ ಒಂದು ಬರುತ್ತೆ. ಏನು ವಸ್ತುವಿನ ಸ್ಥಿತಿ ಬದಲಾವಣೆ ಅಂತಂದ್ರೆ, ಒಂದು ದ್ರವ್ಯವನ್ನ ನಾವು ಉಷ್ಣದಿಂದಾಗಿ ಆ ಸ್ಥಿತಿಯನ್ನ ಬಿಟ್ಟು ಮತ್ತೆ ಬೇರೆ ಸ್ಥಿತಿಗೆ ಬದಲಾಗ್ತೈತಲ್ಲ, ಅದನ್ನೇ ನಾವು ವಸ್ತುವಿನ ಸ್ಥಿತಿ ಬದಲಾವಣೆ ಅಂತ ಕರಿತೀವಿ. ಅದು ಘನ ಇತ್ತಂದ್ರೆ ಅನಿಲ ಆಗ್ಬೋದು, ದ್ರವ ಇತ್ತಂದ್ರೆ ಅನಿಲ ಆಗ್ಬೋದು, ಅನಿಲ ಇತ್ತಂದ್ರೆ ಘನ ಆಗ್ಬೋದು. ಈ ತರನಾಗಿ ಒಂದು ಸ್ಥಿತಿಯಿಂದ ಇನ್ನೊಂದು ಸ್ಥಿತಿ ಯಾವ ಕಾರಣಕ್ಕಾಗಿ, ಉಷ್ಣದ ಕಾರಣಕ್ಕಾಗಿ ಆ ಸ್ಥಿತಿ ಬದಲಾವಣೆ ಆಗ್ತೈತಲ್ಲ, ಅದನ್ನೇ ನಾವೇನಂತ ಕರಿತೀವಿ, ವಸ್ತುವಿನ ಸ್ಥಿತಿ ಬದಲಾವಣೆ ಅಂತ ಕರಿತೀವಿ. ಹಾಗಾದ್ರೆ ಉತ್ಪತನ ಅಂತಕ್ಕಂಥ ಒಂದು ಶಬ್ದ ಬರುತ್ತೆ. ಬಹಳ ಸರಿ ಪರೀಕ್ಷೆಗೆ ಇದನ್ನ ಉತ್ಪತನಗಳಿಗೆ ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಮೊದಲಿಗೆ ನೋಡ್ಕೊಂಡು ಬರೋಣ ಉತ್ಪತನ ಅಂದ್ರೆ ಏನು. ಘನ ಸ್ಥಿತಿಯಲ್ಲಿರ್ತಕ್ಕಂಥ ವಸ್ತುಗಳು ನೇರವಾಗಿ ಅನಿಲ ಸ್ಥಿತಿಗೆ ಮತ್ತು ಅನಿಲ ಸ್ಥಿತಿಯಿಂದ ನೇರವಾಗಿ ಘನ ಸ್ಥಿತಿಗೆ ಬದಲಾಗ್ತವೆ. ಇವುಗಳನ್ನೇ ಉತ್ಪತನ ಅಂತ ಕರಿತೀವಿ. ನೆನಪಿಟ್ಕೊಡ್ರಿ, ಘನ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಮತ್ತು ಅನಿಲ ಸ್ಥಿತಿಯಿಂದ ಘನ ಸ್ಥಿತಿಗೆ ಈ ತರನಾಗಿ ವಸ್ತುಗಳು ಬದಲಾಗೋದನ್ನ ಉತ್ಪತನ ಅಂತ ಕರಿತೀವಿ. ಈ ತರನಾಗಿ ಆಗ್ತಕ್ಕಂಥ ಎರಡೇ ಎರಡು ವಸ್ತುಗಳು, ಒಂದು ಕರ್ಪೂರ, ಇನ್ನೊಂದು ಅಯೋಡಿನ್. ಸೊ ಉತ್ಪತನಗೆ ವಸ್ತುಗಳಿಗೆ ಉದಾಹರಣೆಗಳು ಬಹಳ ಸರಿ ಪರೀಕ್ಷೆ ಕೇಳಿದ್ದಾರೆ. ಉತ್ಪತ್ತನಕ್ಕೆ ಒಂದು ಉದಾಹರಣೆ ಕೊಡಿ. ಸೊ ಇವುಗಳಲ್ಲಿ ಯಾವುದು ಉತ್ಪತ್ತನ ಇದೆ? ಸೊ ಉತ್ಪತ್ತನ ಅಂದ್ರೆ ಕರ್ಪೂರ ಮತ್ತು ಅಯೋಡಿನ್ ಘನ ಸ್ಥಿತಿಯಿಂದ ಅನಿಲ ಮತ್ತು ಅನಿಲ ಸ್ಥಿತಿಯಿಂದ ಘನ ಸ್ಥಿತಿಗೆ ಇವು ಏನಾಗ್ತಾವಪ್ಪ ಅಂದ್ರೆ ಬದಲಾವಣೆಯನ್ನ ಹೊಂದುತ್ತವೆ.
ರಾಶಿ ಅಥವಾ ದ್ರವ್ಯರಾಶಿ ಅಂತ ಒಂದು ಬರುತ್ತೆ. ಒಂದು ವಸ್ತುವಿನಲ್ಲಿ ಅಡಕವಾಗಿರುವ ಕಣಗಳ ಮೊತ್ತಕ್ಕೆ ನಾವು ರಾಶಿ ಅಥವಾ ದ್ರವ್ಯರಾಶಿ ಅಂತ ಕರಿತೀವಿ. ಆ ವಸ್ತುವಿನಲ್ಲಿ ಎಷ್ಟು ಕಣಗಳಿದೆ ಅವುಗಳ ಒಂದು ತೂಕ. ಸೊ ಅದನ್ನೇ ನಾವೇನಂತ ಕರಿತೀವಿ? ರಾಶಿ ಅಥವಾ ದ್ರವ್ಯರಾಶಿ ಅಂತ ಕರಿತೀವಿ. ಹಾಗಾದ್ರೆ ಈ ಒಂದು ದ್ರವ್ಯರಾಶಿಯ ಅಂತಾರಾಷ್ಟ್ರೀಯ SI ಅಂತ ಕರಿತೀವಿ, ಇಂಟರ್ನ್ಯಾಷನಲ್ ಸಿಸ್ಟಮ್ ಆಫ್ ಯೂನಿಟ್ಸ್ ಅಂತ ಕರಿತೀವಿ. SI units ಅಂದ್ರೆ ಏನಪ್ಪಾ ಅಂದ್ರೆ international system of units. So ಇವುಗಳಲ್ಲಿ ರಾಶಿಯ ಅಂತಾರಾಷ್ಟ್ರೀಯ ಏಕಮಾನ SI ಮಾನ ಯಾವುದಪ್ಪ ಅಂತಂದ್ರೆ ಅದು ಕಿಲೋಗ್ರಾಮ್ ಅಂತ ಕರೀತಾರೆ. ಸೊ ಸ್ವಲ್ಪ ಡಿಜಿಟ್ ನೆನಪಿಟ್ಕೊಳ್ಬಹುದು. 1000 mg ಅಂತಂದ್ರೆ 1 ಗ್ರಾಮ್, ಮಿಲಿಗ್ರಾಮ್ ಅಂದ್ರೆ 1 ಗ್ರಾಮ್, 1000 ಗ್ರಾಮ್ ಅಂದ್ರೆ 1 kg, 100 kg ಅಂದ್ರೆ 1 ಕ್ವಿಂಟಾಲ್, 1000 kg ಅಂತಂದ್ರೆ 1 ಟನ್. ನೆನಪಿಟ್ಕೊಡ್ರಿ, 1000 ಮಿಲಿಗ್ರಾಮ್ ಅಂದ್ರೆ 1 ಗ್ರಾಮ್, 1000 ಗ್ರಾಮ್ ಅಂದ್ರೆ 1 kg, 100 kg ಅಂದ್ರೆ 1 ಕ್ವಿಂಟಾಲ್, 1000 kg ಅಂದ್ರೆ 1 ಟನ್. ಇದು ಈ ಕಿಲೋಗ್ರಾಮ್ನಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಪರಿಮಾಣಗಳ ಬಗ್ಗೆ ನಾನು ನಿಮ್ಗೆ ಏನ್ ಮಾಡಿದ್ದೀನಿ, ಹೇಳಿದ್ದೀನಿ. ಇನ್ನು ಸಾಂದ್ರತೆ ಅಂತಕ್ಕಂಥದ್ದು ಒಂದು ಬರುತ್ತೆ. ಒಂದು ವಸ್ತುವಿನ ಏಕಮಾನ ಗಾತ್ರದಲ್ಲಿರುವ ರಾಶಿಯನ್ನ ನಾವು ಸಾಂದ್ರತೆ ಅಂತ ಕರಿತೀವಿ. ಆ ವಸ್ತುವಿನ ಏಕಮಾನ ಗಾತ್ರದಲ್ಲಿ ಎಷ್ಟೊಂದು ರಾಶಿ ಇದೆ, ಎಷ್ಟು ತೂಕ ಇದೆಯಲ್ಲ, ಅದನ್ನ ನಾವೇನಂತ ಕರಿತೀವಿ? ಸಾಂದ್ರತೆ ಅಂತ ಕರಿತೀವಿ. ಈ ಸಾಂದ್ರತೆದು ಕೂಡ ಒಂದು SI ಏಕಮಾನ ಇದೆ, ಅಂತಾರಾಷ್ಟ್ರೀಯ ಏಕಮಾನ. ಅದನ್ನೇ ಕಿಲೋಗ್ರಾಮ್ ಕ್ಯೂಬಿಕ್ ಮೀಟರ್ ಅಂತ ಕರಿತೀವಿ. ಏನು? Kilogram cubic metre. So ಯಾವ ಒಂದು ಪರಿಮಾಣಗಳಿದಾವೆ, ಯಾವ ಏಕಮಾನಗಳಿದಾವೆ ಅನ್ನೋದನ್ನ ತಾವುಗಳು ನೆನಪು ಇಟ್ಕೊಳ್ಬೇಕು. ಬಹಳ ಸರಿ ಪರೀಕ್ಷೆಯಲ್ಲಿ ಅದನ್ನ ಕೇಳ್ತಾರೆ. ಸೊ ಈಗಾಗಲೇ ನಾವು ಹೇಳಿದ್ದೀವಿ, ರಾಶಿ ಅಥವಾ ದ್ರವ್ಯರಾಶಿದು ಕಿಲೋಗ್ರಾಮ್ ಬಂತು. ಇನ್ನು ಸಾಂದ್ರತೆ ಏನಿದೆ? ಕಿಲೋಗ್ರಾಮ್ ಕ್ಯೂಬಿಕ್ ಮೀಟರ್ ಅಂತಕ್ಕಂಥದ್ದು ಸಾಂದ್ರತೆಯ SI ಏಕಮಾನ. ಒತ್ತಡ ಅಂತಕ್ಕಂಥ ಒಂದು ಶಬ್ದ ಬರುತ್ತೆ. ಒಂದು ಏಕಮಾನ ಪ್ರದೇಶದ ಮೇಲೆ ನಾವು ಹಾಕ್ತಕ್ಕಂಥ, ಪ್ರಯೋಗ ಮಾಡ್ತಕ್ಕಂಥ ಬಲಕ್ಕೆ ಒತ್ತಡ ಅಂತ ಕರಿತೀವಿ. ವಿಲೀನತೆ ಅಂತಂದ್ರೆ ಬೆರ್ಕೊಳ್ಳೋದು. ಕೆಲವು ವಸ್ತುಗಳು ನೀರಿನಲ್ಲಿ ಕರಗ್ತವೆ. ಸೊ ಕರಗೋದಕ್ಕೆ ಏನಂತ ಕರೀತಾರಪ್ಪ ಅಂದ್ರೆ ವಿಲೀನತೆ ಅಂತ ಕರೀತಾರೆ. ಪರಮಾಣು ಮೂಲ ಧಾತುವಿನ ಅತಿ ಚಿಕ್ಕದಾಗಿರ್ತಕ್ಕಂಥ ಘಟಕಕ್ಕೆ ನಾವೇನಂತ ಕರಿತೀವಿ? ಪರಮಾಣು ಅಂತ ಕರಿತೀವಿ. ಸೊ ಮೂಲ ಧಾತುವಿನ ಅತಿ ಚಿಕ್ಕದಾಗಿರ್ತಕ್ಕಂಥ ಘಟಕ. ಈ ದ್ರವ್ಯದಲ್ಲಿ ಪರಮಾಣುಗಳಿದಾವೆ. ಈ ದ್ರವ್ಯದಲ್ಲಿರ್ತಕ್ಕಂಥ ಪರಮಾಣುಗಳ ಆಧರಿಸಿ ಅವುಗಳನ್ನ ನಾವು ಮೂರು ರೀತಿಯಾಗಿ ವರ್ಗೀಕರಣವನ್ನ ಮಾಡಿದೀವಿ ದ್ರವ್ಯಗಳನ್ನ. ಓಕೆ, ಸೊ ಒಂದನೇದ್ದು ಧಾತುಗಳು, ಎರಡನೇದ್ದು ಸಂಯುಕ್ತ, ಮೂರನೇದ್ದು ಮಿಶ್ರಣ. ವಿದ್ಯಾರ್ಥಿಗಳೇ, ಇಷ್ಟಿತ್ತು ಈ ಒಂದು ವಿಡಿಯೋದಲ್ಲಿ. ಇನ್ನಷ್ಟು ನೋಡೋಣ ಮುಂದಿನ ಭಾಗದಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಲು ಮರೆಯದಿರಿ. ಸೊ ವಿಡಿಯೋದಲ್ಲಿರ್ತಕ್ಕಂಥ ಏನಾದರೂ ಒಂದು ಅಭಿಪ್ರಾಯ, ಸಂದೇಹಗಳಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಸಹಿತ ಪೋಸ್ಟ್ ಮಾಡಿ.